ಎಲ್ಲರಿಗೂ ಶರಣು ಶರಣಾರ್ಥಿಗಳು. Lavanya Soujanya vlog YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಕುಮಾರಿ ಸೌಜನ್ಯ ಮಾಡುವ ಎಲ್ಲರಿಗೂ ನಮಸ್ಕಾರ. ನಾ ಇವತ್ತು ನಮ್ಮ ಅಜ್ಜಿಯಂದಿರ ಜೊತೆ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಇವರು ನಮ್ಮ ಅಪ್ಪ ಅವರ ಸೋದರತ್ತೆ, ಇವರು ನಮ್ಮ ಅಪ್ಪ ಅವರ ಚಿಕ್ಕಮ್ಮ. ಇವತ್ತು ಇವರು ಒಂದು ಸಾಂಗ್ ಹಾಡ್ಲತ್ತಾರ. ಯಾವ ಸಾಂಗ್ ಅಂತ ನೀವು ಕೂಡ ಪೂರ್ತಿ ವಿಡಿಯೋ ನೋಡಿ. ಇವಾಗ ನಮ್ಮ ಅಜ್ಜಿ ಹಾಡ್ತಾ ಇದ್ದಾರೆ. ಇವ್ರ ಹೆಸರು ಮಲ್ಲಮ್ಮ ಅಂತ. ಅಜ್ಜಿ, ಹಾಡ್ರಿ ಒಂದು.
ಕಾಂತಿ ಮವ್ವಾದ ಮನಿ ಚಿಂತಿ ಸುಧಾದ ಮನಿ, ಕಾಂತಿ ಮವ್ವಾದ ಮನಿ ಚಿಂತಿ ಸುಧಾದ ಮನಿ, ಅಂತೂ ಬಲ್ಲವರಿಗೆ ಆಡೋ ಮನಿ ಓಡೋ ಮನಿ, ಅಂತೂ ಬಲ್ಲವರಿಗೆ ಆಡೋ ಮನಿ ಓಡೋ ಮನಿ, ದೋತಿಲುಳುವ ಮನಿ ಶೀತಿಲಿರುವ ಮನಿ, ದೋತಿ ಉಳ್ಳುವ ಮನಿ ಶೀತಿಲಿರುವ ಮನಿ, ಶೀತಿಲಿ ಕಾಣುವುದು ಶಿವನ ಮನಿ ಓಡೋ ಮನಿ, ಶೀತಿಲಿ ಕಾಣುವುದು ಶಿವನ ಮನಿ ಓಡೋ ಮನಿ, ಹುಟ್ಟದು ತಾಯಿ ಮನಿ ಬೆಳೆಯುವುದು ಹೊಲ ಮನಿ, ಹುಟ್ಟದು ತಾಯಿ ಮನಿ ಬೆಳೆಯುವುದು ಹೊಲ ಮನಿ, ಎಷ್ಟಿದ್ದರೇನಿದು ಖಾಲೆ ಮನಿ ಓಡೋ ಮನಿ, ಎಷ್ಟಿದ್ದರೇನಿದು ಖಾಲೆ ಮನಿ ಓಡೋ ಮನಿ, ದೋಸ್ತಿ ಉಳ್ಳುವ ಮನಿ ಶೀತಿಲಿರುವ ಮನಿ, ದೋಸ್ತಿ ಉಳ್ಳುವ ಮನಿ ಶೀತಿಲಿರುವ ಮನಿ, ಶೀತಿಲಿ ಕಾಣುವುದು ಶಿವನ ಮನಿ ಓಡೋ ಮನಿ, ಶೀತಿಲಿ ಕಾಣುವುದು ಶಿವನ ಮನಿ ಓಡೋ ಮನಿ.
Thank you.